ಎದುರಿಗೆ ಒಂದು ಬಾಂಬ್ ಹಾಕೋದಲ್ಲ, ಎದುರಿಗೆ ಒಂದು ಯುದ್ಧ ಮಾಡೋದಲ್ಲ, ಯುವಕರನ್ನ ಹಾಳು ಮಾಡಿಬಿಟ್ಟ ಬಳಕ ಮುಂದೆ ಎದೆ ಕೊಟ್ಟು ಧ್ವಜ ಹಿಡ್ಯಾವ ಯಾರು? ಅವಕ ಚಿಕ್ಕ ವಯಸ್ಸಿನೊಳಗ ವಿಷ ಕುಡಿಸಿದಂಗೆ ಕೆಟ್ಟ ದುಶ್ಚಟ ಹಚ್ಚಿ ಅವ್ರ ಹಾಳು ಮಾಡುವಂತ ಇನ್ನೊಂದು ಷಡ್ಯಂತ್ರದ ನಾವ್ಯಾರು ಎತ್ತರ ಆಗ್ಲಿಕ್ಕೆ ತಯಾರಿಲ್ಲ. ಹೇಳ್ಬೋದು, ನಾವ್ಯಾರು ಎತ್ತರ ಆಗ್ತಾ ಇಲ್ಲ, ನಾವು ಕೆಲಸ ಆಗತ್ತೀವಿ. ನಿಮ್ಮ ಮಕ್ಕಳು ಕುಡಿಯಾಕತ್ತಾರ, ಕೆಡ್ಲಿಕ್ಕತ್ತಾರ, ನಿಮ್ಮ ಮನ್ಯಾಗ ಕೆಟ್ಟಾರ, ನೀವೆಲ್ಲರೂ ವಿಚಾರ ಮಾಡ್ಬಾರ್ದು ನಿಮ್ಮ ಮಕ್ಕಳು ಎಲ್ಲಿ ಹೊಂಟಾರಂತ. ಮೊನ್ನೆ ನಮ್ಮ ಪರಿಸರದಲ್ಲಿ ಆದಂತ ಒಂದು ಘಟನೆ, ನೂರಾರು ಹುಡುಗರು ಎಲ್ಲ ಕೆಟ್ಟದಂಗೆ ಡ್ರಗ್ಸ್ ತಗೊಳಿಕತ್ತಾರ. ಇಬ್ಬರು ಕೂಡಿ ಹೋದ್ರ ಅದಂತ ಹೇಳ್ತಾರೆ, ಇಬ್ಬರು ಕೂಡಿ ತಗೊಂಡಾರ ಇಬ್ರು, ಅದೇನೋ ಒಂದಿಷ್ಟು ನಾಲಿಗೆ ಹತ್ರ ಸಾವತ್ತನ ಅದು ಬಿಡಂಗಿಲ್ಲ. ತಗೊಂಡ್ರ ಇಬ್ರು ಹೊಂಟಾರ. ಇಬ್ರು ಹೋಗೋತ್ನಾಗ ದೊಡ್ಡ ಗುಡ್ಡದ ಮೇಲೆ ಹೋದ್ರು, ಇಬ್ರಿಗೂ ನಶೆ ಆಗ್ಯದ. ಆಮೇಲೆ ನಿಶಾದಾಗ ಮಾತಾಡ್ಕೊತ ಮಾತಾಡೋ ಅವ್ರೇನ್ ಶತ್ರುಗಳೆಲ್ಲ ಅದೇನ್ ತಲೆಯಾಗ ತುಂಬೈತಿಲ್ಲ ನಿಶೆ. ಗುಡ್ಡದ ಮ್ಯಾಗ ಕೂತಿದ್ರು, ಒಬ್ಬ ಕಲ್ಲು ತಗೊಂಡು ಇನ್ನೊಬ್ಗೆಲ್ಲ ಕಲ್ಲು ತಗೊಂಡು ತಲೆ ಮ್ಯಾಗ ಜೇಜ್ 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 ಎಲ್ಲ ಮಾಡಿ ಕಲ್ಲು ತಗೊಂಡು ಅವ್ನ ನಾಶ ಖಲಾಸ್ ಮಾಡಿಬಿಟ್ಟ. ಅವ್ನ ಸ್ಮೃತಿ ಇಲ್ಲ, ಹ್ಯಾಗ ಅದನ್ನ ಹುಡುಗ್ಯಾರ ಏನೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂದ. ಆಮೇಲೆ ಲ್ಯಾಬ್ದೊಳಗೆ ರಕ್ತ ಚೆಕ್ ಮಾಡಿದಾಗ ಆ ರಕ್ತದೊಳಗೆ ಗೊತ್ತಿದೆ ಯಾವ್ದು ಯಾವುದು ಕೆಟ್ಟ ವಿಷ ಈ ರಕ್ತದೊಳಗೆ ಹೊಂಟಿತ್ತು ಇವ್ನು ತಗೊಂಡ ಅಂತ ಗೊತ್ತಾಯ್ತು. ಅದಕ್ಕಾಗಿ ನಮ್ಮ ದೇಶವನ್ನು ಕೆಡಿಸೋಗೋಸ್ಕರವಾಗಿ ಎದುರಿಗೆ ಬಂದು ಬಾಂಬ್ ಹಾಕ್ಬೇಕಲ್ಲ. ಎಲ್ಲೆಲ್ಲಿ ಕಾಲೇಜ್ಗಳದಾವ, ಶಾಲೆಗಳದಾವ, ಎಲ್ಲೆಲ್ಲಿ ಅಂಗಡಿ ಅದಾವ, ಆ ಪಟ್ಟಿ ಅಂಗಡಿ ಅವ್ರ ಕೊಟ್ಟು ಒಂದೊಂದಿಷ್ಟು ತಿನ್ನಿಸ್ಲಿಕ್ಕತ್ಯಾರ, ಕುಡಿಸ್ಲಿಕ್ಕತ್ಯಾರ, ಕೆಡಿಸ್ಲಿಕ್ಕತ್ಯಾರ. ತಾಯಿಗಳಾದವರು, ತಂದೆಗಳಾಗಿರ್ತಕ್ಕಂಥ ಸುಮ್ಮನೆ ಅವ್ರ ಹೆಸರಿನಾಗ ಸಂಪತ್ತು ಗಳಿಸೋದು ಮುಖ್ಯ ಅಲ್ಲ. ಸಂಪತ್ತು ಗಳಿಸೋದು ಬಹಳ ಮುಖ್ಯ ಅಲ್ಲ, ಗಳಿಸಬಾರ್ದಂತಲ್ಲ. ಅಟ್ಟು ಪ್ಲಾಟ್ ಮಾಡಿ, ಇಟ್ಟು ಕೋಟಿ ಮಾಡಿ, ಬ್ಯಾಲೆನ್ಸ್ ಮಾಡಿ, ಐವತ್ತು ಲಕ್ಷ ಕಾರ್ ಕೊಟ್ನಿ, ಲಕ್ಷ ಮೊಬೈಲ್ ಕೊಟ್ನಿ, ಅದು ಏನೂ ಕೊಡಬೇಡ. ದುಡಿಮೆ ಅಂತ ಶಕ್ತಿ ಕಾಯಕ ಬೇಕಲ್ಲ, ದುಡ್ಯಾಕ ಕಲಿಸ್ರಿ, ಸಂಸ್ಕಾರ ಕಲಿಸ್ರಿ, ದೇಶ ಪ್ರೇಮ ಕಲಿಸಿದ ಬಳಿಕ ಸುಂದರ ದೇಶ ನಿರ್ಮಾಣ ಆಗ್ತದೆ. ಅದಕ್ಕಾಗಿ ಇದು ಮುಗಿಯುವಂಥ ವಿಷಯ ಅಲ್ಲ. ಓಣಿ ಓಣಿಗ ಊರು ಊರೊಳಗೆ ಒಂದು ಸ್ವಲ್ಪ ನಮ್ಮ ಟೀಮ್ ವರ್ಕ್ ಅಂತ ಅಲ್ಲೆಲ್ಲಿ ಯುವಕರ ಬೈಠಕ್ ಶುರು ಆಗ್ಬೇಕು, ದೇಶ ಪ್ರೇಮ ನಿರ್ಮಾಣ ಆಗಬೇಕು. ನಿರಂತರ ಹತ್ತಿರುವಂಥ ಒಂದು ಮನೆಗೆ ಹತ್ತಿದ ಜ್ಯೋತಿ ಎಲ್ಲರ ಮನೆ ಬೆಳಗುವಂತೆ ಒಂದು ಯುವಕ, ಎರಡೇ ಹೇಳುವಂತ ಯುವಕ, ಇಬ್ಬರು ಮಂದಿ ಚೆನ್ನಾಗಿ ಹೇಳಿ ಅವ್ರ ಜೀವನದಲ್ಲಿ ಇಬ್ಬರೇ ನಡ್ಕೊಂಡ್ರಲ್ಲ, ಈ ಯುವಕರಿಂದ ಲಕ್ಷ ಕೋಟಿಗಟ್ಟಲೆ ಯುವಕರ ನಿರ್ಮಾಣ ಆದಾಗ ಭಾರತ ದೇಶ ಜಗತ್ತೇ ಜಗದ್ಗುರು ಆಗ್ತದೆ ಅಂತ ನಡೆದಾಡುವ ದೇವರು ಯಾವಾಗಲೂ ದೇಶವನ್ನ, ಸಂಸ್ಕೃತಿಯನ್ನ, ರೈತರನ್ನ, ಸಂತರನ್ನ, ತೀರ್ಥಕ್ಷೇತ್ರಗಳನ್ನ, ತತ್ವನ ಪ್ರೀತಿಸ್ತಕ್ಕಂಥ ನಡೆದಾಡುವ ದೇವರು ಈ ಭೂಮಿಯ ಮೇಲೆ ಬಂದಂತ ಈ ಕಾಲಮಾನದಲ್ಲಿ ನಾವು ನೋಡ್ತಾ ಇದ್ದೀವಿ. ವರ್ಷ ಆಯ್ತು ಹಬ್ಬಗಳು. ಮಹೇಶಾನಂದ ಸ್ವಾಮಿಗಳು ಎಷ್ಟೋ ಸಲ ಪ್ರವಚನ ಹೇಳೋದ್ನ್ಯಾಗ ಎಷ್ಟೋ ಜನ ನೀವು ಚಪ್ಪಾಳಿ ತಟ್ಟಿ ಚಪ್ಪಾಳಿ ತಡ್ತಿದ್ರಿ, ಖುಷಿ ಆಗ್ತಿದ್ರಿ. ಎಲ್ಲಾರು ಇಲ್ಲಿ ಹೆಚ್ಚು ಜನ ಇದೆ, ಆದ್ರೆ ಒಬ್ಬರೇ ಇಲ್ಲ, ಒಬ್ಬರೇ ಇಲ್ಲ. ಯಾರ ಕೆಳಗೆ ಕುಂತಿ ಇವತ್ತಿನ ಚಪ್ಪಾಳಿ ತಟ್ಟಿ ಪ್ರತಿಯೊಂದು ಮಾತೆ ಖುಷಿಯಾಗಿ ನಗ್ತಿದ್ರು. ವಾಕಿಂಗ್ ಗಾಡಿಯಾಗ ಹೋಗೋತ್ನಾಗ ಇವತ್ತು ಬಹಳ ಚಂದ ಆಯ್ತು ಅಂತ ಹೇಳ್ತಿದ್ರಲ್ಲ, ಅವರೊಬ್ರು ಇಲ್ಲ, ನೀವೆಲ್ಲ ಇದ್ದೀರಿ. ಅವರ ದೇಹ ರೂಪದಲ್ಲಿಲ್ಲ, ಅವರ ಮಾತು ಇಲ್ಲೆಲ್ಲ ಇರುವಂತ ಗಿಡ ಬಳ್ಳಿ ಈ ಹೂಗಳ ಮಧ್ಯದಲ್ಲೇ ಎಲ್ಲ ಕಡೆ ವಿಸ್ತಾರವಾಗಿ ನಡೆದಾಡೋ ದೇವರು ತುಂಬ್ಯಾರ. ಅವ್ರ ಮಾತ ಅವ್ರ ತತ್ವ ಬದುಕಿನಲ್ಲಿ ಇಟ್ಕೊಂಡು ಎಲ್ಲರ ಜೀವನವನ್ನು ಕಲ್ಯಾಣ ಮಾಡಿಕೊಂಡು, ತಾಯಿಗಳ ಹುಷಾರ್, ನಿಮ್ಮ ಮಕ್ಕಳ ರಕ್ಷರಿ, ತಂದೆಗಳ ಹುಷಾರ್, ನಿಮ್ಮ ಮಕ್ಕಳ ಮೇಲೆ ಲಕ್ಷ ಕೊಡ್ರಿ. ಆಮೇಲೆ ಯುವಕರು ಮಕ್ಕಳನ್ನು ಒಂದೊಂದು ಮನೆ ಕೂಡಿಸಿ ಒಂದು ಮಾಲೆ ನಾವು ಹೇಗೆ ಮಾಡ್ತೀವೋ ಹಾಗೆ ಒಂದೊಂದು ಮನೆಗಳನ್ನು ಕೂಡಿಸ ಒಂದೊಂದು ವ್ಯಕ್ತಿಯ ಒಂದು ಮಹತ್ವತೆ ಅಲ್ಲ, ಎಲ್ಲರ ಮನಸ್ಸನ್ನು ಕೂಡಿ ಒಂದು ಭಾರತ ಮಾತೆಯ ಸುಂದರವಾದಂಥ ಒಂದು ಯುವಕರ ಮಹಾಮಾಲೆಯನ್ನು ನಿರ್ಮಾಣ ಮಾಡಿ ಕರ್ತವ್ಯದ ಮಾಲೆಯನ್ನು ಭಾರತ ಮಾತೆಗೆ ಹಾಕೋಣ, ನಮ್ಮ ಜೀವನ ಕಲ್ಯಾಣ ಮಾಡ್ಕೊಳ್ಳೋಣ. ಆ ಶಕ್ತಿ ಭಗವಂತ ನಮ್ಮ ನಿಮ್ಗೆ ಕೊಡಲಿ ಅಂತ ಹೇಳಿ ಅಂಗೀ ಜಗೋಕಿತ ಮೊದಲು ನಮಸ್ಕಾರ.